ಹಾಂ ಹೆಲೋ ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ನಿಮ್ಮ ಪ್ರೀತಿ ಪವಿತ್ರ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿದ್ರಲ್ವಾ? ನಾನು ಕೂಡ ಸೂಪರ್ ಆಗಿದ್ದೀನಿ. I hope ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ಒಂದು ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಚಪಾತಿ ಮಾಡಿದೆ. ಸೊ ಚಪಾತಿ ಜೊತೆಗೆ ನಾನಿಲ್ಲಿ ನನ್ನ ಮಗಳ ಫೇವ್ರೇಟ್ ಕ್ಯಾಪ್ಸಿಕಮ್ ಪಲ್ಯ ಮಾಡಿದ್ದೆ. ಹಾಗೆ ಚಪಾತಿ ವಿಡಿಯೋ ಶೇರ್ ಮಾಡ್ಕೊಳ್ಳುವಾಗ ಯಾವಾಗಲೂ ನನಗೊಂದು ಖುಷಿ ಇದೆ ಇರುತ್ತೆ. ಯಾಕೆ ಅಂತಂದರೆ ನನ್ನ ಒಂದು ಕುಕ್ಕಿಂಗ್ ಚಾನಲಲ್ಲಿ ನಾನು ಚಪಾತಿ ರೆಸಿಪಿನ ಶೇರ್ ಮಾಡ್ಕೊಂಡಿದ್ದೆ. ಚಪಾತಿ ಸಾಫ್ಟಾಗಿ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ತುಂಬಾ ಚೆನ್ನಾಗಿ ಅದಕ್ಕೆ ವ್ಯೂಸ್ ಎಲ್ಲ ಬಂದಿತ್ತು. ಹಾಗಾಗಿ ನನಗೆ ಯಾವಾಗ ಚಪಾತಿ ಮಾಡಬೇಕು ಅಂದ್ರೂ ತುಂಬಾ ಖುಷಿ ಇರುತ್ತೆ. ಸೊ ಚಪಾತಿ ಮಾಡಿ ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳಿಸಿ ಹಾಗೇ ಬಟ್ಟೆ ಎಲ್ಲ ವಾಶ್ ಮಾಡಿದೆ. ಯಾಕೆ ಅಂತಂದರೆ ನನ್ನ ಮಗಳದ್ದು ಯೂನಿಫಾರ್ಮ್ ಟೂ ಡೇಸ್ ಬೇಕು ಒಣಗೋದಕ್ಕೆ, ಅಷ್ಟೊಂದು ದಪ್ಪ ಇರುತ್ತೆ. ಇವಾಗ ಮಳೆಗಾಲ ಅಲ್ವಾ, ಯಾವಾಗ ಮಳೆ ಬರುತ್ತೆ ಅಂತಲೂ ಕೂಡ ಹೇಳೋಕ್ಕಾಗೋದಿಲ್ಲ. ಹಾಗಾಗಿ ಬಿಸಿಲಿತ್ತು ಅಂತ ಹೇಳ್ಬಿಟ್ಟು ಬಟ್ಟೆ ವಾಶ್ ಮಾಡಿದೆ. ನಮ್ಮ ಮನೆಯವರು ಅಷ್ಟರಲ್ಲಿ ರಾಗಿ ಕ್ಲೀನ್ ಮಾಡಿಸ್ಕೊಂಡು ಬಂದರು. ಮಿಷನ್ಗೆ ಹೋಗ್ಬಿಟ್ಟು ಕಲ್ಲು ಕಸ ಎಲ್ಲ ಇರುತ್ತಲ್ವ, ಅದನ್ನ ಸಪ್ರೇಟ್ ಮಾಡಿಸ್ಕೊಂಬಂದರು. ಹಾಗೆ ಇವತ್ತು ಬುಧವಾರ ಆಗಿರೋದ್ರಿಂದ ನನ್ನ ಮಗಳದ್ದು ಕಲರ್ ಕಲರ್ ಡ್ರೆಸ್ ಹಾಕ್ಕೊಂಡು ಹೋಗಿರ್ತಾಳೆ. ಆ ಕಲರ್ ಮ್ಯಾಚಿಂಗ್ ಹೇರ್ ಬ್ಯಾಂಡ್ಸು ಕೂಡ ಹಾಕ್ಕೊಂಡು ಹೋಗಿರ್ತಾಳೆ. ಸ್ವಲ್ಪ ಗಲೀಜಾಗಿತ್ತು ಅಂತ ಹೇಳಿ ತೊಳೆಯಮ್ಮ ಅಂತ ಹೇಳಿದ್ಲು. ಬಟ್ ನನಗೆ ಇವತ್ತಾಗಲ್ಲ ಬಂಗಾರಿ, ತುಂಬ ಕೆಲಸ ಇದೆ ಅಂದೆ. ಅವ್ರ ಪಪ್ಪ ವಹಿಸ್ಕೊಂಡಿದ್ದಾರೆ, ನೀನು ಬಾ ಅಷ್ಟು, ನೀನು ಸ್ಕೂಲ್ಗೆ ಹೋಗ್ಬಾ, ಅಷ್ಟರಲ್ಲಿ ನಾನೆಲ್ಲ ಕ್ಲೀನ್ ಮಾಡಿಟ್ಟಿರ್ತೀನಿ ಅಂತ ಹೇಳಿ ರಾಗಿ ಕ್ಲೀನ್ ಮಾಡಿಸ್ಕೊಂಡು ಹಾಗೆ ಬರುವಾಗ ಸ್ವಲ್ಪ ಬರ್ಲು ರೋಡಲ್ಲಿ ಇತ್ತಂತೆ, ಅದನ್ನೆಲ್ಲ ಕೊಯ್ಕೊಂಡು ಬಂದು ಹಾಕಿದ್ದಾರೆ. ಹೋದ ವಿಡಿಯೋದಲ್ಲೇ ಹೇಳಿದೆ ನಾನು, ನಮ್ಮದು ದನಕರುಗಳು ಜಾಸ್ತಿ ಇದೆ, ಹಾಗಾಗಿ ಬರ್ಲು ಜಾಸ್ತಿ ಬೇಕು ಅಂತ ಹೇಳಿ. ಹಾಗಾಗಿ ನಮ್ಮ ಮನೆಯವ್ರು ಕೊಯ್ದುಬಿಟ್ಟೆಲ್ಲ ಬಿಸಿಲಿಗೆ ಒಣಗಿಸಿ ಒಯ್ತಿರ್ತಾರೆ. ಅದಾದಮೇಲೆ ನಾನು ಬಂದುಬಿಟ್ಟು ಜೋಳ ಕ್ಲೀನ್ ಮಾಡ್ತಾಯಿದ್ದೀನಿ. ಹೇಳಿದೆ ಇವತ್ತು ತುಂಬ ಅಂದರೆ ತುಂಬ ಕೆಲಸ ಇದೆ ಅಂಥೇಳಿ. ಯಾಕೆ ಅಂತಂದರೆ ನನಗೆ ಇಷ್ಟು ದಿನ ಹುಷಾರಿಲ್ಲದ ಕಾರಣ ಜೋಳದ ಹಿಟ್ಟು ಖಾಲಿಯಾಗಿತ್ತು, ರಾಗಿ ಹಿಟ್ಟಂತೂ ಖಾಲಿ ಆಗಿಬಿಟ್ಟು ತುಂಬ ದಿನವೇ ಆಗಿತ್ತು. ನನ್ನ ಮಗಳದ್ದು ಒಂದೇ ಜಗಳ, ಇಲ್ಲ ಅಂಬ್ಲಿ ಮಾಡಲೇಬೇಕು ಅಂತ ಹೇಳ್ಬಿಟ್ಟು. ನನ್ನ ಮಗನಿಗೆ ನೆನೆಸಿರೋ ಕಾಳು ಅಂದರೆ ತುಂಬ ಇಷ್ಟ. ನನ್ನ ಮಗಳು ತಿಂತಾಳೆ, ಬಟ್ ಅವನಿಗೆ ಕಾಳು ನೆನೆಸಿರೋದು ಅಂತಂದರೆ ತುಂಬ ಇಷ್ಟ.
ಇನ್ನು ನನ್ನ ಮಗಳಿಗೆ ರಾಗಿ ಅಂಬ್ಲಿ ಅಂದ್ರಂತೂ ಪ್ರಾಣ ಅಂದರೆ ಪ್ರಾಣ ಅಂತಲೇ ಹೇಳ್ಬೋದು, ಅಷ್ಟೊಂದು ಇಷ್ಟ ಅವಳಿಗೆ ರಾಗಿ ಅಂಬ್ಲಿ. ಅವಳು ಇವಾಗ ಒಂದು ಕಂಡೀಷನ್ ಮಾಡಿದ್ದು, ಇಲ್ಲ ರಾಗಿ ಅಂಬ್ಲಿ ನೀವು ಮಾಡೋ ತನಕ ಕಾಳು ನೆನೆಸೋ ಹಾಗಿಲ್ಲ, ನಿಲ್ ಮಾಡಬೇಕು ಅಂತ ಜಗಳ ಮಾಡಿದ್ಲು. ಹಾಗಾಗಿ ಇವಾಗ ಒಂದು ಎರಡು ಮೂರು ದಿನ ಕಾಳು ಕೂಡ ನೆನೆಸಿಲ್ಲ. ಅವ್ರ ಪಪ್ಪ ಇವತ್ತು ಎಲ್ಲ ಕೆಲಸ ನಿಲ್ ಮಾಡಿ ಫಸ್ಟ್ ಹೋಗಿ ರಾಗಿ ಕ್ಲೀನ್ ಮಾಡಿಸ್ಕೊಂಬಂದಿದ್ದು. ನೋಡಿ ಇಷ್ಟೊಂದು ರಾಗಿ ಇತ್ತು, ಇದನ್ನೆಲ್ಲ ಕ್ಲೀನ್ ಮಾಡಿಸ್ಕೊಂಬಂದ್ರೂ ಕೂಡ ಕೇರ್ ಬೇಕಾಗುತ್ತೆ. ಯಾಕೆಂದರೆ ಅದರಲ್ಲಿ ತದಿ ಎಲ್ಲ ಇರುತ್ತೆ, ತೊಳ್ಕೊಬೇಕು ಮತ್ತು ಜಾಲಿಸ್ಕೋಬೇಕು, ತುಂಬ ಕೆಲಸ ಇರುತ್ತೆ. ಬಟ್ ಏನೋ ಒಂದು ಮುಕ್ಕಾಲು ಪರ್ಸೆಂಟ್ ಆದರೂ ಕ್ಲೀನ್ ಆಗಿರುತ್ತೆ ಅನ್ನೋದು ಒಂದಷ್ಟೇ. ಅವರು ರಾಗಿ ಕ್ಲೀನ್ ಮಾಡಿದರು. ನಾನು ಎಲ್ಲ ಬಾಕ್ಸ್ಗಳನ್ನು ತೊಳೆದು ಇಟ್ಕೊಂಡಿದ್ದೆ. ಅಂದರೆ ಹಿಟ್ಟೆಲ್ಲ ಖಾಲಿ ಆದಾಗ ಒಂದು ಸಾರಿ ಬಾಕ್ಸ್ ಎಲ್ಲ ತೊಳೆದು ನೀಟಾಗಿ ಒರೆಸಿ, ಇಲ್ಲಾಂದರೆ ಸ್ವಲ್ಪ ಹೊತ್ತು ಬಿಸಿಲಿಗೆ ಇಟ್ಟರೆ ಎಲ್ಲ ಡ್ರೈ ಆಗಿಬಿಡುತ್ತೆ. ನಾನು ಇದಿಷ್ಟು ಕೆಲಸನೂ ಮಾಡಿಕೊಂಡೆ.
ಹಾಗೆ ನನಗೆ ರೀಸೆಂಟಾಗಿ ಹುಷಾರಿರಲಿಲ್ಲ, ಅದು ಗೊತ್ತಿರುತ್ತೆ. ಸ್ವಲ್ಪ ಬ್ಲಡ್ ಕಡಿಮೆ ಆಗಿ ನನಗೆ ಸುಸ್ತು, ಎದೆನೋವು ಆ ಥರದ್ದೆಲ್ಲ ಕಾಣಿಸ್ಕೊಂಡಿತ್ತು. ಹಾಗಾಗಿ ಇವತ್ತು ತುಂಬ ಕೆಲಸ ಹೇಳಿದ್ನಲ್ವ, ರಾಗಿ, ಜೋಳ ಮತ್ತು ಅಕ್ಕಿನೂ ಕೂಡ ಅಷ್ಟೇ ಅಮ್ಮ ಮನೆಯಿಂದ ತಂದಿದ್ದು. ಒಂದು ಸ್ವಲ್ಪ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ ಅವಾಗ ರೇ ಡೈಲಿ ಊಟಕ್ಕೆ ಬೇಕು ಅಂಥೇಳಿ. ಇವತ್ತು ಅದಷ್ಟು ಕ್ಲೀನ್ ಮಾಡಬೇಕಂದ್ರೆ ಒಂದು ಮೂವತ್ತೈದು ಕೆ ಜಿ ಅಕ್ಕಿ ಇದೆ, ಹಾಗೆ ರೇಷನ್ ಕೆ ರೇಷನ್ ಅಕ್ಕಿನೂ ಕೂಡ ಒಂದು ಹತ್ತು ಕೆ ಜಿ ಇತ್ತು. ಹಾಗಾಗಿ ಇವತ್ತೆಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಅಂತ ಕೂತ್ಕೊಂಡೆ. ಆದರೆ ನಮ್ಮ ಮನೆಯವ್ರು ಬೈಯೋದಕ್ಕೆ ಸ್ಟಾರ್ಟ್ ಮಾಡಿದ್ರು, ರೀಸೆಂಟಾಗಿ ಹುಷಾರಿರಲಿಲ್ಲ ಮತ್ತೆ ಇಷ್ಟೊಂದು ಕೆಲಸ ಮಾಡ್ತೀಯಾ ಅಂತಂದು. ಆದರೂ ಏನು ಮಾಡೋಕ್ಕಾಗಲ್ಲ, ಹೆಣ್ಮಕ್ಳು ಒಂದು ದಿನ ಕಷ್ಟಪಟ್ಟರೆ ಒಂದು ತಿಂಗ್ಳವರೆಗೂ ಯಾವುದೇ ಟೆನ್ಷನ್ ಇರಲ್ಲ. ಒಂದು ತಿಂಗಳು ಹತ್ತತ್ರ ಒಂದೂವರೆ ತಿಂಗಳು ರಾಗಿ ಹಿಟ್ಟೇನು ನಾವು ಅಷ್ಟೊಂದು ಕ್ಲೀನ್ ಮಾಡಿಸಲ್ಲ, ಒಂದು ಹದಿನೈದು ದಿನ ಆಗೋಷ್ಟು ಕ್ಲೀನ್ ಮಾಡಿಸ್ತೀವಿ. ಜೋಳದ ಹಿಟ್ಟು, ಅಕ್ಕಿ ಇದೆಲ್ಲ ನಾನು ಒಂದೊಂದು ತಿಂಗಳು ಇಪ್ಪತ್ತು ದಿನಕ್ಕಾಗುವಷ್ಟೆಲ್ಲ ಒಂದು ಸಾರಿ ಒಂದು ದಿನ ಕುತ್ಕೊಂಡು ಎಲ್ಲ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಇಷ್ಟೆಲ್ಲ ಮಾಡೋಷ್ಟರಲ್ಲಿ ಸಂಜೆನೇ ಆಗುತ್ತೆ ಅಂಥೇಳಿ ನಮ್ಮ ಮನೆಯವ್ರು ಏನು ಮಾಡ್ತಾಯಿದ್ರು, ಸೊ ನಾನು ಕೂಡ ಒಂದು ಸ್ವಲ್ಪ ಕೆಲಸ ಮಾಡ್ತೀನಿ ಅಂತಂದು ನಾನು ಜೋಳ ಕ್ಲೀನ್ ಮಾಡೋ ಅಷ್ಟರಲ್ಲಿ ನಮ್ಮ ಮನೆಯವ್ರು ರಾಗಿ ಕ್ಲೀನ್ ಮಾಡಿಕೊಂಡ್ರು. ಅದಾದಮೇಲೆ ಅಕ್ಕಿ ಕ್ಲೀನ್ ಮಾಡ್ತಾಯಿದ್ವಿ. ನಮ್ಮ ಮನೆಯವರು ನಾನು ಜರಡಿ ಇಟ್ಕೊಡ್ತೀನಿ, ನೀನೆಲ್ಲ ನೋಡೋದ್ರಲ್ಲಿ ಭತ್ತ ಕಲ್ಲು ಆ ಥರ ಏನಾದರೂ ಇದ್ದರೆ ನೋಡಿ ಅದಿಷ್ಟನ್ನು ಕೂಡ ಹಾಕಿಬಿಡು ಅಂತ ಹೇಳಿದರು. ಹಾಗೆ ಸ್ನೇಹಿತರೆ, ಈ ವಿಡಿಯೋ ಶೇರ್ ಮಾಡ್ಕೊಳ್ಳೋದು ನಿಜವಾಗ್ಲೂ ನನಗೆ ಎಷ್ಟು ಖುಷಿ ಆಗ್ತಿದೆ ಅಂತಂದರೆ ತುಂಬ ಖುಷಿ ಆಗ್ತಿದೆ. ಯಾಕೆ ಅಂದರೆ ಗಂಡ ಹೆಂಡತಿ ಸಂಬಂಧ ಅನ್ನೋದು ಎಷ್ಟು ಪವಿತ್ರವಾಗಿದ್ದಲ್ವ. ಅಂದರೆ ನಮಗೆ ಏನೇ ಕಷ್ಟಗಳಿರಲಿ, ನೋವುಗಳಿರಲಿ,
ಅವ್ರ ಹತ್ರ ಹೇಳ್ಕೊಂಡಾಗ ಅಥವಾ ನಿನಗೆ ಏನೇ ಕಷ್ಟ ಬಂದರೂ ನಿನ್ನ ಜೊತೆ ನಾನು ಇದ್ದೀನಿ ಅಂತ ಅವ್ರು ಹೇಳೋ ಒಂದು ಮಾತು, ಅಥವಾ ಈ ರೀತಿ ತೋರಿಸೋ ಕಾಳಜಿ ಪ್ರೀತಿ ಹೇಳದೆ ಹೋದ್ರೂ ನಮ್ಮ ಜೊತೆ ಸಪೋರ್ಟಿವ್ ಆಗಿರ್ತಾರಲ್ವ. ನೋಡಿ ಇವತ್ತು ಇಷ್ಟೊಂದು ಕೆಲಸ ಆಗುತ್ತೆ ಅಂತ ಹೇಳ್ಬಿಟ್ಟು ನನ್ನ ಜೊತೆ ಪ್ರತಿಯೊಂದು ಕೆಲಸನೂ ಕೂಡ ಅವರು ಶೇರ್ ಮಾಡ್ಕೊಂಡು ಮಾಡ್ತಿದ್ದಾರೆ. ಸೊ ಅದು ಒಂಥರ ಏನೋ ಮನ್ಸಿಗೆ ಖುಷಿ. ಗಂಡ ಹೆಂಡತಿ ಅಂತಂದರೆ ಹಂಚ್ಕೊಂಡು ಕೆಲಸ ಮಾಡಬಾರ್ದು, ಹೊಂದ್ಕೊಂಡು ಕೆಲಸ ಮಾಡ್ಬೇಕು. ಹಂಚ್ಕೊಂಡು ಕೆಲಸ ಮಾಡಿದ್ರೆ ಅದರಲ್ಲಿ ಪ್ರೀತಿ ಇರಲ್ಲ. ಸೊ ನೀನು ಆ ಕೆಲಸ ಮಾಡಿಲ್ಲ, ನಾನು ಈ ಕೆಲಸ ಮಾಡಿಲ್ಲ ಅನ್ನೋ ಥರ ಫೀಲ್ ಇರುತ್ತೆ. ಬಟ್ ಹೊಂದ್ಕೊಂಡು ಕೆಲಸ ಮಾಡಿದಾಗ ಯಾರು ಏನೇ ಕೆಲಸ ಮಾಡಿದ್ರೂ ಕೂಡ ಅದರಲ್ಲಿ ಯಾವುದೇ ಮನಸ್ತಾಪ ಅನ್ನೋದು ಕೂಡ ಇರೋದಿಲ್ಲ ಅಂತ ನನ್ನ ಅಭಿಪ್ರಾಯ. ನಿಮ್ಮ ಅನಿಸಿಕೆನೂ ಕೂಡ ಹೇಳಿಬಿಡಿ. ಹಾಗೆ ನಾನೇನು ಯಾವಾಗಲೂ ನಮ್ಮ ಮನೆಯವರ ರಾಗಿ, ಜೋಳ ಈ ಥರದ್ದೆಲ್ಲ ಕ್ಲೀನ್ ಮಾಡೋದಕ್ಕೆ ಹಚ್ಚೋದಿಲ್ಲ. ಫಸ್ಟ್ ಆಫ್ ಆಲ್ ನಮ್ಮ ಮನೆಯವ್ರಿಗೆ ಈ ರೀತಿ ಕೆಲಸಗಳು ಬರುತ್ತೆ ಅನ್ನೋದು ನನಗೆ ಗೊತ್ತೇ ಇರಲಿಲ್ಲ. ಈ ಒಂಬತ್ತು ವರ್ಷದ ಜರ್ನಿಯಲ್ಲಿ ಇವತ್ತೇ ಫಸ್ಟು ನನಗೆ ಗೊತ್ತಾಗಿದೆ ನಮ್ಮ ಮನೆಯವ್ರಿಗೂ ಇಷ್ಟು ಚೆನ್ನಾಗಿ ಜರಡಿ ಹಿಡಿಯೋಕೆ ಬರುತ್ತೆ, ಇಷ್ಟು ಚೆನ್ನಾಗಿ ಎಲ್ಲ ಹಸ್ ಮಾಡೋದಕ್ಕೆ ಬರುತ್ತೆ ಅಂತ ಹೇಳ್ಬಿಟ್ಟು ಇವತ್ತೇ ಗೊತ್ತಾಗಿದ್ದು. ನಾನು ಯಾವತ್ತೂ ನಮ್ಮ ಮನೆಯವ್ರನ್ನ ಕರೆದೂ ಇಲ್ಲ, ಕೊಟ್ಟೂ ಇಲ್ಲ, ನಾನು ಒಬ್ಬಳೇ ಮಾಡ್ಕೊಳ್ತಾ ಇದ್ದೆ. ರೀಸೆಂಟಾಗಿ ಹೆಲ್ತ್ ಅಪ್ಸೆಟ್ ಆಗಿರೋ ಕಾರಣ ಅವ್ರು ನನಗೆ ಇಷ್ಟೊಂದು ಹೆಲ್ಪ್ ಮಾಡಿ ಮಾಡ್ತಿದ್ದಾರೆ. ಊರಲ್ಲಿ ನೋಡಿದ್ದೆ, ಅಂದರೆ ಅವರು ಗೊಂಜಾಳ ಅದೆಲ್ಲ ದೊಡ್ಡ ದೊಡ್ಡ ಪದಾರ್ಥಗಳನ್ನ ಜರಡಿ ಹಿಡಿದು ತೆಗಿತಾಯಿದ್ರು. ಬಟ್ ಈ ಥರ ಅಕ್ಕಿ, ಜೋಳ, ರಾಗಿ ಎಲ್ಲ ಇಷ್ಟು ಕ್ಲೀನಾಗಿ ಮಾಡಿಕೊಡ್ತಾರೆ ಅಂತ ಗೊತ್ತಿರಲಿಲ್ಲ. ಅದು ಹೇಳಿದ್ನಲ್ವ, ಏನೋ ಒಂಥರ ಖುಷಿ. ನಮ್ಮ ಅಷ್ಟೂ ನೋವುಗಳನ್ನು ಅವರು ಎಷ್ಟು ಚೆನ್ನಾಗಿ ನಿಭಾಯಿಸ್ಕೊಂಡು ಹೋಗ್ತಾರೆ ಅಂತ ಹೇಳಿ ಖುಷಿ ಆಯಿತು. ಸೊ ಇವಾಗ ಅಕ್ಕಿ ಎಲ್ಲ ಕ್ಲೀನ್ ಮಾಡಿಕೊಂಡು ಆಮೇಲೆ ರಾಗಿ ಎಲ್ಲ ತೊಳೆಯೋಣ ಅಂತ ಬಂದೆ. ರಾಗಿ ಕ್ಲೀನ್ ಮಾಡಿ ಹಾಗೆ ಇಟ್ಟಿದ್ರು. ಹಾಗಾಗಿ ಅದನ್ನು ಎಷ್ಟು ಸಾರಿ ಅಂತಂದರೆ ಮಿನಿಮಮ್ ಒಂದು ಐದರಿಂದ ಆರು ಸಾರಿ ನೀಟಾಗಿ ಈ ರೀತಿ ಉಜ್ಜಿ ಉಜ್ಜಿದ್ರೂ ಕೂಡ ಮೇಲ್ಗಡೆ ತದಿ ಏನಿರುತ್ತೆ ಅದು ಬರ್ತಾನೆ ಇರುತ್ತೆ. ಹಾಗಾಗಿ ನಾನಿಲ್ಲಿ ಒಂದು ಐದಾರು ಸಾರಿ ನೀರನ್ನ ಹಾಕ್ಬಿಟ್ಟು ಚೆನ್ನಾಗಿ ಉಜ್ಜಿ ಉಜ್ಜಿ ಅದರ ನೀರೆಲ್ಲ ತೆಗೆದು ಬಿಡ್ತೀನಿ. ಮೇಲ್ಗಡೆ ನೀರೆಲ್ಲ ತೆಕ್ಕೊಂಡು ಆ ನಂತರ ನಾನು ಅದನ್ನು ಜಲಸ್ತೀನಿ. ಜಲಸಿದ್ರೆ ಸ್ವಲ್ಪ ಆದರೂ ಕಲ್ಲು ಬಂದೇ ಬರುತ್ತೆ. ಹಾಗೆ ಒಣಮೆಣ್ಸಿನ್ಕಾಯಿ ಕೂಡ ಹಾಕಿದ್ವಿ. ಇವಾಗ ಮಳೆಗಾಲ ಇರೋದ್ರಿಂದ ನೀಟಾಗಿ ಅದು ಒಣಗ್ತಾನೆ ಇಲ್ಲ. ಸಮ್ ಟೈಮ್ ಬಿಸಿಲು ಬರೋದೇ ಇಲ್ಲ, ಬರೀ ಒಂಥರ ಮೋಡ ಕವಿದ ವಾತಾವರಣ ಇರುತ್ತೆ. ಹಂಗಾಗಿ ಅದು ನೀಟಾಗಿ ಡ್ರೈ ಆಗ್ತಿಲ್ಲ. ನೋಡಿ, ಇವಾಗ ರಾಗಿನೆಲ್ಲ ನಾನು ಜಲಸಿ ಇಟ್ಕೊಂಡಿದ್ದೀನಿ. ಎಷ್ಟೊಂದು ಚಿಕ್ಕ ಚಿಕ್ಕ ಕಲ್ಲಿದೆ ಅಂತಂದರೆ ತುಂಬಾ ಚಿಕ್ಕ ಚಿಕ್ಕದಾಗಿರುವಂಥ ಕಲ್ಲಿತ್ತು. ಹಾಗಾಗಿ ನಾನು ಏನು ಮಾಡಿದೆ ಅಂತಂದರೆ ಇನ್ನೂ ಒಂದು ಸಾರಿ ಜಲಿಸ್ಕೊಂಬಿಡೋಣ ಅಂಥೇಳಿ ಇನ್ನೊಂದು ಸಾರಿ ನಾನು ಎರಡು ಸಾರಿ ಜಲಿಸ್ಕೊಂಡೆ. ಅಲ್ಲಿಗೆ ನನಗೆ ಸ್ವಲ್ಪ ಕಲ್ಲು ಬಂತು. ಎರಡನೇ ಟೈಮ್ ಅಷ್ಟೊಂದೇನು ಬರಲಿಲ್ಲ. ಹಾಗಾಗಿ ಅದನ್ನೆಲ್ಲ ಕ್ಲೀನ್ ಮಾಡಿ ಅಕ್ಕಿನೂ ಕೂಡ ಜಲಿಸ್ಕೊಂಡು ಅದನ್ನು ನಾನು ಬಂದು ಸ್ನಾನ ಪೂಜೆ ಮಾಡೋ ಅಷ್ಟರಲ್ಲಿ ಐದೂವರೆನೇ ಆಯಿತು.
ಅದನ್ನೆಲ್ಲ ಒಣಗೋದಿಕ್ಕೆ ಹಾಕಿ.
ಇನ್ನು ನಮ್ಮ ಮನೆಯವರು ಜೀನ್ಗೆ ಹೋಗಿದ್ರು, ಅಂದರೆ ಮಗಳನ್ನ ಸ್ಕೂಲಿಂದ ಪಿಕಪ್ ಮಾಡಿದ್ರಲ್ವ, ಹಾಗೆ ಜೀನಲ್ಲಿ ಜೋಳ ಹಾಕಿಸ್ಕೊಂಡು ಬಂದರು. ಒಂದು ವಾರ ಆಯಿತು ರೊಟ್ಟಿ ಇಲ್ಲ ಎಂತ ಇಲ್ಲ, ತುಂಬಾ ಬೋರ್ ಆಗ್ತಿದೆ. ಒಂದು ವಾರ ರೊಟ್ಟಿ ಬಿಟ್ಟಿರೋದು ಒಂದು ವರ್ಷ ಅನ್ನೋ ಥರ ಫೀಲ್ ಆಗ್ತಿದೆ. ರಾಗಿ ಮತ್ತು ಅಕ್ಕಿ ಎಲ್ಲ ತೊಳೆದ್ಬಿಟ್ಟು ಒಳಗಡೆನೆ ಹಾಕಿದೆ. ಹಾಗೆಯೇ ನಮ್ಮ ಮನೆಯವ್ರು ಏನು ಅಂತಂದರೆ ತೋಸಿ ಮಂಡಕ್ಕಿ ಮಾಡು ಅಂತಂದರು. ನನಗಿವತ್ತು ಮಿರ್ಚಿ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು, ಮಿರ್ಚಿ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ನಮ್ಮ ಮನೆಯವ್ರಿಗೆ ಮಿರ್ಚಿಗಿಂತ ತೋಸಿ ಮಂಡಕ್ಕಿ ಆ ಥರದ್ದೆಲ್ಲ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ಇಲ್ಲ ನನಗೆ ತೋಸಿ ಮಂಡಕ್ಕಿ ಮಾಡಿಕೊಡು ಅಂತ ಅಂದರು. ಸೊ ಓಕೆ, ಇವತ್ತು ನನಗೆ ಎಷ್ಟೊಂದೆಲ್ಲ ಹೆಲ್ಪ್ ಮಾಡಿದಾರಲ್ವ, ಸೊ ಇಷ್ಟಾದರೂ ಮಾಡಿಕೊಡ್ಲಿಲ್ಲ, ಅವ್ರೊಂದು ಆಸೆನೂ ನಾನು ನಿರ್ವಹಿಸಲಿಲ್ಲ ಅಂದರೆ ಅಂದ್ಕೊಂಡು ಸುಮ್ಮನೆ ಸುಮ್ಮನೆ ಜಸ್ಟ್ ತಮಾಷೆ ಮಾಡಿದೆ. ಹಾಗೇನಿಲ್ಲ, ಆ ಥರದ್ದೇ ಮಾಡು ಈ ಥರದ್ದೇ ಮಾಡು ಅಂತ ಕಂಡೀಷನ್ ಏನೂ ಇರೋದಿಲ್ಲ. ಬಟ್ ಕೇಳಿದರು ಯಾಕೋ ತುಂಬ ದಿನದ ನಂತರ ತೋಸಿ ಮಂಡಕ್ಕಿ ಕೇಳಿರೋದವರು. ತೋಸಿ ಮಂಡಕ್ಕಿ ಅಂದರೆ ನಮ್ಮ ಕಡೆ ಕೆಲವೊಬ್ಬರು ಒಗ್ಗರಣೆ ಮಂಡಕ್ಕಿ ಅಂತಾರೆ. ಸೊ ಇನ್ನೂ ಒಬ್ಬರು ಚುರುಮುರಿ ಸುಸ್ಲ ಅಂತಲೂ ಕೂಡ ಕರೀತಾರೆ. ಒಂದೊಂದು ಕಡೆ ಒಂದೊಂದು ರೀತಿ ಕರೀತಾರೆ. ನಾವು ತೋಸಿ ಮಂಡಕ್ಕಿ ಅಂತ ಕರಿತೀವಿ ನಮ್ಮ ಕಡೆ ನಾವು. ಸೊ ಅದಕ್ಕೆ ನಾನಿಲ್ಲಿ ಒಂದು ಸ್ವಲ್ಪ ಎಣ್ಣೆ ಇಟ್ಕೊಂಡು ಸಾಸಿವೆ, ಜೀರಿಗೆ, ಹಸಿಮೆಣ್ಸಿನ್ಕಾಯಿ, ಕರಿಬೇವೆಲ್ಲ ಹಾಕಿ ಈರುಳ್ಳಿನೂ ಕೂಡ ಹಾಕಿ ನೀಟಾಗಿ ಅದನ್ನು ಈರುಳ್ಳಿ ಫ್ರೈ ಮಾಡ್ಕೊಳ್ತೀನಿ. ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ಅದಕ್ಕೆ ಮಿಕ್ಕಿರೋದು ಟೊಮೊಟೊ ಹಣ್ಣು, ಸ್ವಲ್ಪ ಉಪ್ಪು ಆ ಥರದ್ದೆಲ್ಲ ಹಾಕಿ ಮಿಕ್ಸ್ ಮಾಡಿ ಒಗ್ಗರಣೆ ರೆಡಿ ಮಾಡಿಕೊಂಡೆ. ಅದಾದಮೇಲೆ ಮಂಡಕ್ಕಿ ಅಷ್ಟರಲ್ಲೇ ಒಗ್ಗರಣೆ ರೆಡಿ ಆಗೋಷ್ಟರಲ್ಲಿ ಮಂಡಕ್ಕಿನೂ ಕೂಡ ನೆನೆಸಿ ನೀಟಾಗಿ ಅದನ್ನ ಕಿವುಚಿ ತಕ್ಕೊಂಡೆ. ಅದು ಗೊತ್ತಿರುತ್ತೆ ಮಾಮೂಲಿ ಎಲ್ಲರಿಗೂ, ತುಳಸಿ ಮಂಡಕ್ಕಿ ಅಂತೂ ತುಂಬಾ ಸುಲಭ ಮಾಡೋದು. ಒಗ್ಗರಣೆ ಒಂದು ಮಾಡ್ಕೊಂಬಿಟ್ರೆ ಆಗೋಯ್ತು. ನೆಕ್ಸ್ಟು ಸಣ್ಣ ಉರಿಲಿ ಇಟ್ಕೊಂಡು ಅದನ್ನು ಸ್ವಲ್ಪ ಬಿಸಿ ಮಾಡ್ಕೋಬೇಕು. ತುಳಸಿ ಮಂಡಕ್ಕಿ ಹಾಗೆ ತಿಂದರೆ ರುಚಿ ಅಂತ ಅನ್ಸಂಗಿಲ್ಲ. ಹಾಗಾಗಿ ಅದನ್ನು ಚೆನ್ನಾಗಿ ಬಿಸಿ ಮಾಡ್ಕೊಂಡು ಆದಮೇಲೆ ನಾನು ಇಲ್ಲಿ ಇದಕ್ಕೆ ಪುಟಾಣಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಗ್ಯಾಸ್ನ ಆಫ್ ಮಾಡ್ಕೊಂಡಿರ್ಬೇಕು ಪುಟಾಣಿ ಹಿಟ್ಟು ಹಾಕುವಾಗ. ಗ್ಯಾಸ್ನ ಆಫ್ ಮಾಡ್ಕೊಂಡು ಆಮೇಲೆ ಪುಟಾಣಿ ಹಿಟ್ಟು ಹಾಕಿ ಮಿಕ್ಸ್ ಮಾಡಿ, ಹಾಗೆ ಇದಕ್ಕೊಂದು ಸ್ವಲ್ಪ ಕಾಯಿ ತುರಿನೂ ಕೂಡ ಆ್ಯಡ್ ಮಾಡಿದೆ. ಕಾಯಿ ತುರಿ ಮತ್ತು ನಿಂಬೆ ಹುಳಿ ರಸ ಅದನ್ನೆಲ್ಲ ಆ್ಯಡ್ ಮಾಡೋದ್ರಿಂದ ಒಳ್ಳೆ ಟೇಸ್ಟ್ ಇರುತ್ತೆ. ಹಾಗಾಗಿ ಸೊ ಇವಾಗ ಎಲ್ಲರೂ ಕುತ್ಕೊಂಡು ಬ್ಯಾಟಿಂಗ್ ಮಾಡ್ತಾ ಇದ್ದೀವಿ.
ಹಾಗೆ ಎಲ್ಲ ತಿಂದುಬಿಟ್ಟು ಮಕ್ಕಳಿಗೆ ಹೋಮ್ವರ್ಕ್ ಮಾಡಿಸ್ತಾಯಿದ್ದೆ. So S A one already ರಿವಿಸನ್ಸ್ನ start ಮಾಡಿದ್ದಾರೆ. ಅವ್ರಿಗೆ ಮಕ್ಕಳಿಗೆ ಹೋಮ್ವರ್ಕ್ ಮಾಡಿಸೋಷ್ಟರಲ್ಲಿ ಎಂಟೂವರೆ ಆಯಿತು. ಸೊ ಹೋಮ್ವರ್ಕ್ ಮಾಡಿಸಿ ಆಮೇಲೆ ಅವ್ರು ಆಟ ಆಡೋದಕ್ಕೆ ಹೋದರು. ನೋಡಿ ಏನು ಆಟ ಆಡ್ತಿದ್ದಾರೆ ಅಂತೇಳಿ ತಡಿ ಉರುಳಿಸ್ಕೊಂಡು ಅದ್ರ ಮೇಲೊಂದು ಬಾಕ್ಸ್ನ ಇಟ್ಕೊಂಡು ಇಲ್ಲಿಂದ ಹೋಗ್ಬಿಟ್ಟು ಅಲ್ಲಿಗೆ ಈ ರೀತಿ ಜಂಪ್ನ ಹೊಡೀತಿದ್ದಾರೆ. ಸೊ ಏನೋ ಒಂದು ಕಲಿಯೋ ಇಂಟ್ರೆಸ್ಟ್ ಅಲ್ವಾ, ನಾನು ಕೂಡ ಸುಮ್ಮನಾದೆ. ಅದಾದಮೇಲೆ ಸ್ನೇಹಿತರೆ ರೈಸಿಗೆ ಇಟ್ಕೊಂಡಿದ್ದೆ. ಹಾಗೆ ಇವತ್ತು ಏನು ಸಾಂಬಾರು ಮಾಡಬೇಕು ಇದೇನೇ ಒಂಥರ ಟೆನ್ಷನ್. ಯಾಕೆಂದರೆ ಇವಾಗ ಆಲ್ರೆಡಿ ಎಂಟೂವರೆ ಆಗಿದೆ, ಇನ್ನೊಂದು ಹಾಫ್ ಆನ್ ಅವರ್ ಮುಕ್ಕಾಲು ಅವರ್ ಮಕ್ಕಳು ಮಲಗೇ ಬಿಡ್ತಾರೆ. ಏನಾದರೂ ಕ್ವಿಕ್ ಆ್ಯಂಡ್ ಫಾಸ್ಟಾಗಿ ಮಾಡಬೇಕಲ್ಲ ಅಂತ ಯೋಚನೆ ಮಾಡ್ತಾಯಿದ್ದೆ. ನನಗೆ ಐಡಿಯಾ ಹೊಳೆದಿದ್ದು ಅಂತಂದರೆ ಸಂಜೆ ದೋಸೆ ಮಂಡಕ್ಕಿ ಮಾಡಿದ್ನಲ್ವ, ಅದರದ್ದು ಒಗ್ಗರಣೆ ಮಿಕ್ಕಿತ್ತು. ಅದಕ್ಕೆ ನಾನು ಒಂದೂವರೆ ಲೋಟದಷ್ಟು ನೀರು ಹಾಕಿ ಅದನ್ನ ಚೆನ್ನಾಗಿ ಕುದಿಯೋದಕ್ಕೆ ಬಿಟ್ಟೆ. ಹಾಗೆ ಅದಕ್ಕೆ ಸ್ವಲ್ಪ ಉಪ್ಪನ್ನು ಕೂಡ ಆ್ಯಡ್ ಮಾಡಿಕೊಂಡೆ. ಆನಂತರ ಒಂದು ಬೌಲಿಗೆ ಒಂದೆರಡು ಚಮಚದಷ್ಟು ಹಸಿ ಕಡಲೆ ಹಿಟ್ಟು ಹಾಕಿ ನೀರು ಹಾಕಿ ಮಿಕ್ಸ್ ಮಾಡಿಕೊಂಡು ಕುದಿರುತ್ತಿರೋ ನೀರಿಗೆ ಹಸಿ ಕಡಲೆ ಹಿಟ್ಟು ಹಾಕ್ಕೊಂಡು ನೀಟಾಗಿ ಕೈ ಆಡಿದೆ. ಅಲ್ಲಿಗೆ ದಿಢೀರ್ ಹಿಟ್ಟಿನ ಸಾಂಬಾರು ರೆಡಿ ಆಯಿತು. ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ಇದರ ರೆಸಿಪಿ ನಾನು ಆಲ್ರೆಡಿ ಶೇರ್ ಮಾಡ್ಕೊಂಡಿದ್ದೆ, ಒಳ್ಳೆ ವ್ಯೂಸು ಕೂಡ ಇದೆ, ತುಂಬಾ ಖುಷಿ ಆಯಿತು. ಹಾಗೆ ರೈಸಿಗೂ ಕೂಡ ಇನ್ನೊಂದು ಸೈಡಲ್ಲಿ ಇಟ್ಕೊಂಡಿದ್ದೀನಿ. ಇದು ತೆಳುವಾಗಲ್ಲ, ಸ್ವಲ್ಪ ತಿಕ್ಕಾಗುತ್ತೆ, ಸ್ವಲ್ಪ ಕುದೀತಾ ಕುದೀತಾ ಬಂದ ಹಾಗೆ ತಿಕ್ಕಾಗ್ತಾ ಬರುತ್ತೆ. ಹಾಗೆ ಸ್ನೇಹಿತರೆ, ಇವತ್ತಿನ ವ್ಲಾಗ್ ನಿಮಗೆ ಹೇಗನ್ನಿಸ್ತು? ಖಂಡಿತ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇವತ್ತಿನ ವ್ಲಾಗ್ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡ್ದೆ ನಾ ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಾಚ್ ಮಾಡಿ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. Thank you for the watching. Love you all. Take care. Bye.